ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನಿಲ್ಲಿ ಸ್ವಲ್ಪ ಮನಿ ಪ್ಲ್ಯಾಂಟ್ ಗಿಡದ ಬಗ್ಗೆ ಹೇಳ್ತಾ ಮತ್ತು ಅದು ಸ್ವಲ್ಪ ಚೆನ್ನಾಗಿತ್ತು ಅಂತೇಳಿ ವಿಡಿಯೋ ಮಾಡಿದ್ದೀನಿ. ನೋಡಿ, ಮನಿ ಪ್ಲ್ಯಾಂಟ್ ಎಷ್ಟು ದೊಡ್ಡದಾಗೆಲ್ಲ ತುಂಬ ಬೆಳೆದಿದೆ, ಅದನ್ನು ನೋಡೋಕೆ ಚೆನ್ನಾಗಿತ್ತು ಅಂತೇಳಿ ವಿಡಿಯೋ ಮಾಡಿದೆ. ಮನಿ ಪ್ಲ್ಯಾಂಟ್ನ ಲಕ್ಕಿ ಪ್ಲ್ಯಾಂಟ್ ಅಂತಲೂ ಕೂಡ ಕರೀತಾರೆ. ಇದನ್ನು ಇಂಡೋರ್ ಪ್ಲ್ಯಾಂಟ್, ಔಟ್ಡೋರ್ ಪ್ಲ್ಯಾಂಟ್ ಅಂತಲೂ ಹೇಳ್ಬೋದು. ಸಿಟಿಗಳಲ್ಲೆಲ್ಲ ಮನೆ ಒಳಗಡೆನೆ ಬೆಳೆದಿರೋದು ಎಷ್ಟು ನೋಡಿರ್ತೀವಿ ನಾವು. ಬಾಟ್ಲಲ್ಲೆಲ್ಲ ಹಾಕಿ ನೀಟಾಗಿ ಬೆಳೆದ್ಕೊಂಡಿರ್ತಾರೆ, ಪಾಟ್ಗಳಲ್ಲೆಲ್ಲ ಹಾಕಿ ಮನೆ ಒಳಗಡೆ ಎಷ್ಟು ತುಂಬ ಚೆನ್ನಾಗೆಲ್ಲ ಬೆಳೆದಿರ್ತಾರೆ. ನಾವಿಲ್ಲಿ ಹೊರಗಡೆ ಹಳ್ಳಿಯಾಗಿರೋದ್ರಿಂದ ಒಳಗೆ ಹೊರಗಡೆ ಬೆಳೆ ಬೆಳೆದಿದ್ದೀವಿ. ತುಂಬ ದೊಡ್ಡದಾಗೆಲ್ಲ ಬೆಳೆದಿತ್ತು. ಮನೆ ಮುಂದೆ ಆರ್ಚ್ ಟೈಪ್ ಮಾ ಬೆಳೆಸಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಬೆಳೆಸ್ತಾ ಇದ್ವಿ. ಅದನ್ನು ವಿಡಿಯೋ ಮಾಡಿ ಜೊತೆಗೆ ನಾನು ಇಲ್ಲಿ ಚಿಕನ್ ಗ್ರೇವಿನ ಮಾಡ್ತಾಯಿದ್ದೆ, ಎರಡು ಟೈಪ್. ಅದನ್ನು ಸ್ವಲ್ಪ ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಚಿಕನ್ ಗ್ರೇವಿನ ಹೇಗೆ ಮಾಡೋದು ಅಂತ ಇವಾಗ ನಾವು ನೆಕ್ಸ್ಟ್ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಪಾತ್ರೆನ ಕಾಯಕ್ಕಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಂದು ಚಕ್ಕೆ ಪೀಸ್ ಹಾಕಿದ್ದೀನಿ. ಅದಾದ ನಂತರ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಮತ್ತು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ ಈರುಳ್ಳಿನ, ಅದನ್ನು ಕೂಡ ಹಾಕಿ ಹಾಗೆ ನಾನು ಬಾಡಿಸ್ಕೊತಾ ಇದ್ದೀನಿ. ಅದು ಬ್ರೌನ್ ಕಲರ್ ಆಗೋವರೆಗೂ ಬಾಡಿಸ್ಕೊಳ್ಳಿ. ಅದು ಬಾಡೋವರೆಗೆ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಬರೋಣ ಅಂತೇಳಿ ಪೇಸ್ ಜಾರ್ಗೆ ಹಾಕಿದ್ದೀನಿ. ನೀವು ಬೆಳ್ಳುಳ್ಳಿ ಎಷ್ಟು ತೊಗೋತೀರೋ ಅದ್ರ ಕಾಲು ಭಾಗದಷ್ಟು ಶುಂಠಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ, ಅದು ಸರಿ ಚೆನ್ನಾಗಿ ಅನಿಸುತ್ತೆ. ಮತ್ತು ನಾನು ಇವಾಗ ಸ್ವಲ್ಪ ಈರುಳ್ಳಿ ಬ್ರೌನ್ ಕಲರ್ ಬಂದಿತ್ತು, ಹಾಗಾಗಿ ನೋಡಿ ಇವಾಗ ನಾನು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದನ್ನು ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೆ ಹಾಗೆ ಒಂದೆರಡು ಸೆಕೆಂಡ್ ರೋಸ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ದಪ್ಪದಾಗಿರುವಂಥ ಒಂದು ಮೂರು ಈರುಳ್ಳಿ ಟೊಮೊಟೊ ಹಣ್ಣು ಕೂಡ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ ಅದು ಮೆತ್ತಗಾಗೋವರೆಗೆ. ಅದಾದ ನಂತರ ನಾನಿಲ್ಲಿ ಒಂದು ಗ್ಲಾಸಷ್ಟು ಮೊಸರು ಕೂಡ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಚಿಕನ್ ಕರಿ ಆಗಲಿ ಗ್ರೇವಿ ಆಗಲಿ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ಹಾಗೆ ಮೊಸರನ್ನ ಒಂದು ಎರಡು ಸೆಕೆಂಡ್ ಹಾಗೆ ಇದು ಮಾಡಿ ನಾನಿಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ನ ನೀಟಾಗೆಲ್ಲ ತೊಳೆದು ಇಟ್ಕೊಂಡಿದ್ದೆ. ಆ ಚಿಕನ್ನ ಇವಾಗ ನಾನಿಲ್ಲಿ ಈರುಳ್ಳಿ ಟೊಮೊಟೊನೆಲ್ಲ ಬಾಡಿಸ್ಕೊಂಡಿದ್ನಲ್ಲ ಅದರೊಳಗಡೆ ಹಾಕಿ ನಾನು ಚಿಕನ್ನು ಹಾಕಿ ಒಂದು ಎರಡು ಸೆಕೆಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಓಪನ್ನಾಗಿ ಬೇಯಿಸ್ಕೊಳ್ಳಿ, ಚಿಕನ್ ಹಸಿ ವಾಸನೆ ಎಲ್ಲ ಹೋಗಬೇಕು, ಹಾಗಾಗಿ ಹಂಗೆ ಬೇಯಿಸ್ಕೊಂಡು ನಾನು ಆವಾಗಲೇ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಕೂಡ ಹಾಕ್ಕೊಂಡೆ, ಮತ್ತು ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡು ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಮೊಸರು ತೊಗೊಂಡಿದ್ನಲ್ಲ ಅದೇ ಗ್ಲಾಸಲ್ಲಿ ನೀರು ಹಾಕಿ ಒಂದು ಐದಾರು ನಿಮಿಷ ಬೇಯಕ್ಕೆ ಬಿಡ್ತಾಯಿದ್ದೀನಿ, ಲಿಡ್ನ ಕ್ಲೋಸ್ ಮಾಡಿ. ಅದು ಬೇಯೋಷ್ಟೊತ್ತಿಗೆ ಇಲ್ಲಿ ನಾನು ಈ ಕಡೆ ಇನ್ನೊಂದು ಪ್ಯಾನ್ ಇಟ್ಕೊಂಡು ಧನ್ಯಾ ಮತ್ತು ಅಚ್ಕಾರದ ಪುಡಿ ಎರಡು ಮಿಕ್ಸ್ ಆಗಿರುವಂಥದ್ದು ಪೌಡ್ರ್ ಇದು. ಸಪ್ರೇಟ್ ಹಾಕ್ಕೊಳ್ಳೋದಿದ್ರೆ ಹಾಕ್ಕೋಬೋದು. ನಾನಿಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನ್ ವೆಜ್ಗೋಸ್ಕರನೇ, ಅದನ್ನು ಒಂದು ಎರಡು ಸ್ಪೂನ್ ಹಾಕ್ಕೊಂಡು ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಕಪ್ಪಾಗೋವರೆಗೂ ಹಾಗೆ ಹುರ್ಕೊಳ್ಳಿ. ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಬೇಗ ಕಪ್ಪಾಗಿಬಿಡುತ್ತೆ. ಈಗ ನೋಡಿ ಅದು ಹುರಿದೆಲ್ಲ ಇಟ್ಕೊಂಡಿದ್ನಲ್ಲ, ಈಗ ಅದು ಬೇಯಕ್ಕಿಟ್ಟಿದ್ದು ಸ್ವಲ್ಪ ಆಲ್ಮೋಸ್ಟ್ ಅಲ್ಲಿ ಬೆಂದಿತ್ತು. ಅದು ಬೆಂದಾದಮೇಲೆ ಹಾಕಿದ್ರೆ ಚೆನ್ನಾಗಿರೋದು. ನಾನೀಗ ಅದನ್ನು ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೊಂಡೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇದರಲ್ಲಿ ಏನಪ್ಪ ಅಂತಂದರೆ ಪೌಡ್ರ್ ಹುರ್ಕೊಂಡಿರ್ತೀವಲ್ಲ ಅದೇ ಮೇಯ್ನು. ಕಪ್ಪಾಗಿ ಹುರಿಯೋದ್ರಿಂದ ಏನೋ ಒಂಥರ ಕಲರು ಚೇಂಜ್ ಆಗುತ್ತೆ ಪೌಡ್ರ್ ಹಾಕಿದ ತಕ್ಷಣ. ಈಗ ಸರಿ ಹೋಗುತ್ತೆ. ಈಗ ಸ್ವಲ್ಪ ನೀರಿನಂಗೆ ಇರುತ್ತೆ, ಅದು ಗಟ್ಟಿ ಆಗೋವರೆಗೂ ಒಂದು ಹತ್ತು ನಿಮಿಷ ಬೇಯೋಕೆ ಬಿಡಿ. ನಾನಿಲ್ಲಿ ಹೆಚ್ಚು ಮಸಾಲೆ ಯೂಸ್ ಮಾಡಿಲ್ಲ. ನೋಡಿ, ಈ ಥರ ಮಾಡಿಕೊಂಡು ಟೇಸ್ಟ್ ಮಾಡಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ನೋಡಿ, ಚಿಕನ್ ಗ್ರೇವಿ ರೆಡಿಯಾಗಿದೆ. ನಾನು ಈ ಥರ ಚಿಕನ್ನು ಮಾಡ್ತೀನಿ, ಈಸಿಯಾಗೂ ಕೂಡ ಸಿಂಪಲಾಗೂ ಮಾಡ್ಬೋದು ಅಂತೇಳಿ. ಇದೇ ಥರ ಬೇಕಾದರೆ ನೀವು ಮಟನಲ್ಲೂ ಮಾಡೋಕ್ಕೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನೀಗ ಇನ್ನೊಂದು ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಪಾತ್ರೆ ಕಾಯಕ್ಕಿಟ್ಟು ಅದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇಲ್ಲಿ ಎಣ್ಣೆ ಕಾದ ನಂತರ ನಾನಿಲ್ಲಿ ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿಕೊಂಡು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕ್ಕೊಂಡಿಲ್ಲ. ಆ ಗ್ರೇವಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ, ಇದಕ್ಕೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಹಾಗೆಯೇ ರೋಸ್ಟ್ ಮಾಡ್ಕೊಳ್ಳಿ. ಬ್ರೌನ್ ಕಲರ್ ಆಗೋವರೆಗೆ ರೋಸ್ಟ್ ಮಾಡಿಕೊಂಡು ಅದಾದ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿ ಹಾಕಿದ್ರೆ ನೀರು ಟೇಸ್ಟ್ ಅನ್ನೋದಕ್ಕೋಸ್ಕರ ನನಗೆ ಹಾಕೋದು ಅದು ಇಷ್ಟ ನನಗೋಸ್ಕರ. ಮಸಾಲೆ ಹಾಕಿ ಗ್ರೇವಿಗಳಿಗೆ ಅಥವಾ ಚಿಕನ್ ಈ ಥರಕ್ಕೆಲ್ಲ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಹಾಕ್ಕೊಂಡು ಈಗ ನಾನು ಅದಕ್ಕೆ ಚಿಕನನ್ನು ತೊಳೆದಿಟ್ಕೊಂಡಿದ್ದೆ. ಇಲ್ಲೂ ಒಂದು ಕೆ ಜಿಯಷ್ಟು ತೊಗೊಂಡು ಆ ಚಿಕನ್ನ ಕೂಡ ಹಾಕ್ಕೊಂಡು ಈಗ ಇಲ್ಲಿ ಅದನ್ನು ಬೇಯಕ್ಕೆ ಬಿಡ್ತಾಯಿದ್ದೀನಿ. ಈಗ ಬೇಯಕ್ಕೆ ಏನಪ್ಪ ಅಂತಂದರೆ ಚಿಕನ್ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೆ ಅದನ್ನು ಹಾಗೆ ಬೇಯಿಸ್ಕೊತಾ ಇರಿ. ಅದಕ್ಕೆ ನೀರು ಹಾಕೋಕ್ಕೇನು ಹೋಗೋಕ್ಕೆ ಹೋಗಬೇಡಿ. ಈಗ ಚಿಕನ್ ಹಾಗೇ ಒಂದು ಹತ್ತೈದು ನಿಮಿಷ ಹಾಗೆ ಬಾಡಿಸ್ಕೊಳ್ಳಿ. ಅದು ಚೆನ್ನಾಗೆಲ್ಲ ಹಸಿ ವಾಸನೆ ಹೋಗುವವರೆಗೆ ಈ ರೀತಿಯಾಗಿ ಓಪನಲ್ಲಿ ಬೇಯಿಸ್ಕೊಳ್ಳಿ. ಬೇಯುವಾಗಲೇ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ, ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಇದ್ರ ಜೊತೆನೇ ಹಾಕೋತೀನಿ. ಉಪ್ಪು ಮತ್ತು ಅರಿಶಿನ ಪುಡಿ ಹಾಕೋದ್ರಿಂದ ಏನಂತ ಅಂದರೆ, ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿದಾಗ ಅದರದ್ದು ಕೆಟ್ಟ ನೀರಿರೋದು ಬಿಸಿಲಿಟ್ಟಾಗ ಹೊರಗಡೆ ಬರುತ್ತೆ. ಆ ನೀರು ರೋಸ್ಟ್ ಆಗೋವರೆಗೆ ಹಾಗೆ ಓಪನಲ್ಲಿ ಬೇಯಿಸಬೇಕು. ಅದೆಲ್ಲ ರೋಸ್ಟ್ ಆದಾಗಲೇ ಟೇಸ್ಟ್ ಕೂಡ ಬಂದು ಚೆನ್ನಾಗಿ ಬರುತ್ತೆ. ಅದಾದ ನಂತರ ನಾವು ಮಸಾಲೆ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ಅದನ್ನು ಬೇಯಕ್ಕೆ ಬಿಟ್ಟು ನಾನಿಲ್ಲಿ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಶುಂಠಿ ಸ್ವಲ್ಪ ಹಾಕ್ಕೊಂಡು ಬೆಳ್ಳುಳ್ಳಿನ ಸ್ವಲ್ಪ ಹಾಕ್ಕೊಂಡಿದ್ದಾಯಿತು. ಮತ್ತು ಒಂದೆರಡು ಚಕ್ಕೆ ಪೀಸು, ಒಂದೆರಡು ಲವಂಗನೂ ಕೂಡ ಹಾಕ್ಕೊಂಡೆ. ಮತ್ತು ಒಂದೆರಡು ದಪ್ಪದ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡೆ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಟೇಸ್ಟ್ಗೋಸ್ಕರ ಮೂರು ನಾಲ್ಕು ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನೆಲ್ಲ ರುಬ್ಬಿಟ್ಕೊಂಡಿದ್ದಾಯಿತು. ಈಗ ಇಲ್ಲಿ ಚಿಕನ್ ಆಲ್ಮೋಸ್ಟ್ ಅಲ್ಲಿ ಬೇಯ್ತಿತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಕ ಮೆಂತ್ಯ ಸೊಪ್ಪಿತ್ತು, ಅದನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡು ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಆ ಮಸಾಲೆನೂ ಕೂಡ ಈಗ ಆ ಚಿಕನ್ ಒಳಗಡೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಅದು ಬಾಡಿದೆ, ಚಿಕನ್ ಸ್ವಲ್ಪ ಎಲ್ಲ ಓಪನಲ್ಲೇ ರೋಸ್ಟ್ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿದೆ. ಅದಾಗ ನಾನು ಇವಾಗ ಮಸಾಲೆ ಹಾಕಿ ಮಸಾಲೆನೂ ಕೂಡ ಹಾಗೆ ಒಂದೆರಡು ಸೆಕೆಂಡ್ ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಅದನ್ನು ಹಾಗೆ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಇಲ್ಲಿ ನನಗೆ ಇಷ್ಟೊಂದು ಒಂದು ಸ್ವಲ್ಪ ಚಿಕನ್ ಮಸಾಲಾನೂ ಇತ್ತು, ಅದನ್ನು ಕೂಡ ಹಾಗೆ ಸ್ವಲ್ಪ ಹಾಕ್ಕೊಂಡೆ. ಇನ್ನು ಬೇರೆ ಯಾವ ಮಸಾಲಾನೂ ನಾನು ಯೂಸ್ ಮಾಡಿಲ್ಲ, ಇನ್ನು ಮನೆಯಲ್ಲಿ ಇರುವಂಥದ್ದನ್ನೇ ಹಾಕಿ ಯೂಸ್ ಮಾಡಿರೋದು. ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಕಟ್ ಮಾಡಿಟ್ಕೊಂಡು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಒಂದು ಸ್ವಲ್ಪ ಗಟ್ಟಿಯಾಗೋವರೆಗೂ ಒಂದೆರಡು ಸೆಕೆಂಡು ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದಮೇಲೆ ಇದು ಗಟ್ಟಿ ಆದಾಗ ಚಿಕನ್ ಗ್ರೇವಿ ರೆಡಿಯಾಗಿದೆ ಅಂತೇಳಿ ನಾನು ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ನೋಡಿ, ಇದನ್ನು ನೀವು ರೊಟ್ಟಿ ಚಪಾತಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ತಿನ್ಬೋದು. ಮಕ್ಳಿಗೂ ಯಾವುದೋ ಮಸಾಲೆ ಐಟಮ್ ಇರಲ್ಲ, ಹಾಗಾಗಿ ಮಕ್ಳಿಗೂ ಇಷ್ಟ ಆಗುತ್ತೆ. ಈ ರೀತಿಯಾಗಿ ಎರಡು ರೀತಿಯೂ ಮಾಡ್ಬೋದು, ಇನ್ನೂ ವೆರೈಟಿಯಾಗೂ ಕೂಡ ಮಾಡ್ಬೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಬೇರೆ ಬೇರೆ ಥರನೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ರೆಸಿಪಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಕೂಡ ಈ ರೀತಿಯಾಗಿ ಈಸಿಯಾಗಿ ಮಾಡ್ಬೋದು, ಯಾವುದೇ ಸ್ಪೈಸಸ್ ಇಲ್ಲದೆ ಮಸಾಲೆ ಕಮ್ಮಿ ಮಾಡಿಕೊಂಡು ಐಟಮ್ನ ಮಾಡ್ಕೋಬೋದು. ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ. ನನ್ನ ರೆಸಿಪಿ ಹೇಗಿತ್ತೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. Thank you.